ಇಲ್ಲ ಇಲ್ಲ, ಈ ಕಡೆ. ನಮ್ಮ ಕೈಯಲ್ಲಿ ಬಾಟ್ಲಿ ತಗೊಳ್ಳಿ ಮೇಡಮ್, ಒಂದೆರಡು ಬಾಟ್ಲಿ.
ಅಣ್ಣ, ಕೈ ಇಳಿಸಿ. Sir, sir, madam ಅವ್ರು ಕಾಣಿಸ್ತಲ್ಲ.
ಹಂಗೆ ಎಕ್ಸ್ಚೇಂಜ್ ಮಾಡಿ ಮೇಡಮ್ ಒಂದು. ಅಣ್ಣ, ನಾನು ಸೈಡ್ ಅಣ್ಣ. Thank you madam.
ನಮಸ್ಕಾರ. ಆ, ನನ್ನ ಹೆಸರು ಡಿ ಎಚ್ ಪಾಟೀಲ್ ಅಂತ. ನಾನು ಈ ಕಂಪನಿನ ಸುಮಾರು ಮೂವತ್ತೈದು ವರ್ಷ ಹಿಂದೆ ಶುರು ಮಾಡಿದ್ದು. ಇವತ್ತು ನಮ್ಮ ಟರ್ನ್ ಓವರ್ ಕ್ರೋರ್ಸ್ ಟುಗೆದರ್ ಹೋಗಿದೆ. ಭಾಳ ಚಿಕ್ಕ ಚಿಕ್ಕ ಇದರಿಂದ ಶುರು ಮಾಡಿ ಇವತ್ತು ಅಪಾರವಾಗಿದೆ. ಥ್ರೂಔಟ್ ಇಂಡಿಯಾ ನಾವು ಸಪ್ಲೈ ಮಾಡ್ತಾಯಿದ್ವಿ, ಹಾಗೆ ವರ್ಲ್ಡ್ ವೈಡ್ ಸಪ್ಲೈ ಮಾಡ್ತಾಯಿದ್ವಿ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಂಟ್ರಿಗೆ ನಮ್ಮ ಮೆಟೀರಿಯಲ್ ಹೋಗುತ್ತೆ. ಸೊ ನನ್ನ ಸ್ಟಾಫ್ ಸುಮಾರು ಒಂದು ಐವತ್ತು ಜನ ನಮ್ಮ ಲೇಬರ್ಸ್ ಇದ್ದಾರೆ. ಅದರಲ್ಲಿ ಸ್ಕಿಲ್ಡ್ ಇದ್ದಾರೆ, ಅನ್ಸ್ಕಿಲ್ಡ್ ಇದ್ದಾರೆ. ಆದರೆ ಇವತ್ತು ಎಷ್ಟು ಮಾಡಿದರೆ ಕಡಿಮೆ ಆಗುತ್ತೆ ಅಂತ ಅನಿಸ್ತಾ ಇದೆ ನನಗೆ. ಅದರಿಂದ ನಮ್ಮ ಬಿಸ್ನೆಸ್ ಇನ್ನೂ ಸ್ವಲ್ಪ ಗ್ರೋ ಆಗಲಿ ಅಂತ ಹೇಳಿ ನಾವು ಈ ಬಿ ಈ ಸ್ಟಾಲನ್ನು ಇಟ್ಟಿದ್ದೀವಿ. So thank you for F K C C I and thank you for my colleagues, friends and my employees.
Sir, ಏನು ಫ್ಯೂಚರ್ ಪ್ಲಾನ್ ಏನು ಮಾಡ್ತಾ ಇದ್ದೀರಾ?
ನಮ್ಮ ಫ್ಯೂಚರ್ ಪ್ಲ್ಯಾನ್ ಇನ್ನೂ ಈಗ ಒಂದು ಇಪ್ಪತ್ತೈದು ಕಂಟ್ರಿಗೆ ಸಪ್ಲೈ ಮಾಡ್ತಾ ಇದ್ವಿ. ಇವತ್ತಿನ ದಿನ ನನ್ನ ಎರಡು ಮಕ್ಕಳು ನನ್ನ ಜೊತೆಗೆ ಇದ್ದಾರೆ. ಇನ್ನೂ ಐವತ್ತು ಕಂಟ್ರಿಗೆ ಸಪ್ಲೈ ಮಾಡಬೇಕು ಅಂತ ನಮ್ಮ ಐಡಿಯಾ ಇದೆ. ಇವತ್ತೆಲ್ಲ ಆಟೋ, ಸೆಮಿ ಆಟೋ ಮಾಡ್ತಾ ಇದ್ವಿ. ಇನ್ನು ಹೈ ಸ್ಪೀಡ್ ಮೆಷಿನರೀಸ್ ಎಲ್ಲ ಮಾಡಬೇಕು ಅಂತ ನಮ್ಮ ಏಮ್ ಇದೆ.
ಸರ್, ಯಾವುದೆಲ್ಲ ಕಂಟ್ರಿ ಮಾಡ್ತಾ ಇದ್ದೀರಿ ಹೇಳಿ, ಒಂದು ನಾಲ್ಕು ಕಂಟ್ರಿ ಹೆಸರು.
ನಾವು ಆಫ್ರಿಕನ್ ಕಂಟ್ರೀಸ್ ಮ್ಯಾಕ್ಸಿಮಮ್ ಮಾಡ್ತಾ ಇದ್ವಿ. ಜನರಲಿ ಸಿಂಗಾಪುರ್, ಮಲೇಷಿಯಾ, ಆ, ಶ್ರೀಲಂಕಾ, ಉಗಾಂಡ, ಆಮೇಲೆ ಯಾವ್ಯಾವುದು ಆಫ್ರಿಕಲ್ಲಿ ಸುಮಾರು ಕಂಟ್ರಿಗಳು ಇದೆ.
ಫ್ಯೂಚರ್ ಹೇಗಿದೆ, ಭವಿಷ್ಯದಲ್ಲಿ ಹೇಗಿದೆ, ಗ್ರೋತ್ ಹೇಗಿದೆ ಅಂತ ಹೇಳ್ತೀರಿ?
ಗ್ರೋತ್ ಬಹಳ ಚೆನ್ನಾಗಿದೆ. ನಾವು ಬಹಳ ಚಿಕ್ಕದಾಗಿ ಶುರು ಮಾಡಿದ್ವಿ. ಇವತ್ತು ನಮ್ಮ ಕಂಪ್ನೀಲಿ ನೂರಾರು ಜನ ಕೆಲಸಗಾರರು ಇದ್ದಾರೆ. ಬಹಳ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಇದೇ ಥರ ನಡೆದ್ರೆ we are happy. Thank you very much.
Thank you.
ಇಲ್ಲ, ಅವ್ರು ನಮ್ಮ ತಂದೆ.
ಹಾಂ.
D H Patil ಅವ್ರು ನಮ್ಮ ತಂದೆ. ನಾವು second generation family starting the business. We have very good foundation laid to us. What our aim is, we want to take this global. We want to make this company completely global. Uh, presently, we are catering about thirty-eight countries in Africa, about twelve uh, ca- uh, states of Sri Lanka, three states of uh, Nepal, uh, and two provinces in uh, two provinces provinces in Singapore, and one in Malaysia. We have our machines even Yugoslavia and stuff. The other people who take from us and uh, traders who buy from us and sell, such machines are even present in Oman as well as Yugoslavia.
Okay, thank.
Arvind जी, इधर देखिए, इधर देखिए, इधर देखिए।